ಯಾವುದೋ ಒಂದು ಕುಡುಕರ ಟೀಮು ಆಗಮಿಸಿದೆ. ಸೊ ಇದೆಲ್ಲ ಒಡ್ಕೊಂಡು ಬಿದ್ದಿದೆ ನೋಡಿ. ಇದು ಯಾವ್ದಕ್ಕೆ ಹಾಕೋದು, ಇದು ಏನಕ್ಕೆ ಹಾಕೋದು ನೋಡಿ. ಹ್ಞೂ ಕ್ಲಿಪ್ಪು ಹ್ಞೂ ಎಲ್ಲ ಕಟ್ಟಾಗಿ ಬಿದ್ದಿದೆ. ಈ ಒಂದು ಜರ್ಕಿನೆಲ್ಲ ಬಿದ್ದಿದೆ, ಚೆನ್ನಾಗೇ ಇದೆ ಜರ್ಕಿನು. ಹ್ಞೂ ಈ ಥರ ಎಲ್ಲ ಪೀಸು ನೋಡಿ, ಇಲ್ಲೆಲ್ಲ ಎಣ್ಣೆ ಹೊಡೆದು ಬಾಟ್ಲು ಬಿಸಾಕಿದ್ದಾರೆ, ಇಲ್ಲೆಲ್ಲ ಬಿಸಾಡ್ಬಿಟ್ಟು ಹೋಗಿದ್ದಾರೆ ಅರ್ಧಂಬರ್ಧ ತಿಂದು. ನೋಡಿ ಇಲ್ಲೆಲ್ಲ ಡ್ರಿಂಕ್ಸ್ ಬಾಟಲ್ಗಳು. ಹಾಂ, ಇದು ಕುಡುಕರ ತಂಡದ ಒಂದು ಕೆಟ್ಟ ಪ್ರವೃತ್ತಿ ಇದು. ಮಲೆ mahadeshwara betta ಮುಖ್ಯ ರಸ್ತೆ ತಾಳು ಬೆಟ್ಟದ ಎಂಟ್ರೆನ್ಸ್ನಲ್ಲಿ ಸೊ ಅಲ್ಲಲ್ಲೇ ಈ ರೀತಿ ಮದ್ಯಪಾನವನ್ನು ಮಾಡಿ ಈ ಥರ ಬಾಟಲಿಗಳನ್ನು ಬಿಸಾಡಿ ನೋಡಿ ಈ ಥರ ಎಲ್ಲ ಬಿಟ್ಬಿಟ್ಟು ಹೋಗಿರ್ತಾರೆ. ಸೊ ಒಳಗಡೆ ಎಲ್ಲ ಅರಣ್ಯ ಪ್ರದೇಶದ ಒಳಗಡೆ ಎಲ್ಲ ನೋಡಿ ಈ ಥರ ಎಲ್ಲ ಡ್ರಿಂಕ್ಸ್ ಎಲ್ಲ ಮಾಡಿ ಈ ರೀತಿ ಎಲ್ಲ ಬಾಟಲ್ಗಳನ್ನೆಲ್ಲ ಎಸ್ತು ಹೋಗಿರ್ತಾರೆ. ನೋಡಿ ಇಲ್ಲೆಲ್ಲ ತಾವು ಗಮನಿಸ್ಬೋದು, ಇಲ್ಲೆಲ್ಲ ಪೀಸ್ ಪೀಸ್ ಆಗಿದೆ. ಸೊ ಇಲ್ಲೆಲ್ಲ ಇದು ನಿರಂತರವಾದ ಕೆಲಸ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ಏನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಏನು ಈ ಬೀಟ್ ಬರ್ತಾರಲ್ಲ ಅವರು ದಯವಿಟ್ಟು ಇಲ್ಲಿ ಬಂದು ಒಂದು ಸ್ವಲ್ಪ ವಾಚ್ ಮಾಡಿ. ರಾತ್ರಿ ಸಮಯ ಇಲ್ಲೆಲ್ಲ ಒಂದು ಸ್ವಲ್ಪ ಕಾವಲು ಕಾದು ಏನೋ ಸಂಬಂಧಪಟ್ಟವ್ರನ್ನ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀವಿ. ತಾವು ಗಮನಿಸ್ಬೋದು, ರಾತ್ರಿ ಎಲ್ಲ ನೋಡಿ ಇಲ್ಲೆಲ್ಲ ಡ್ರಿಂಕ್ಸ್ ಎಲ್ಲ ಮಾಡಿಕೊಂಡು ಅರಣ್ಯದ ಒಳಗಡೆ ಬಿಸಾಡ್ತಾರೆ. ದಯವಿಟ್ಟು ಅರಣ್ಯ ಇಲಾಖೆ ಅಧಿಕಾರಿಗಳು ಇದ್ರ ಕಡೆ ಗಮನವನ್ನು ಹರಿಸಿ. ನೋಡಿ ಒಳಗಡೆ ಎಲ್ಲ ನಾಶವಾಗ್ತಾ ಇದೆ, ನೋಡಿ ಇಲ್ಲೆಲ್ಲ ನಾಶವಾಗ್ತಾ ಇದೆ. ಹಾ ಒಳಗಡೆ ಎಲ್ಲ ನೋಡಿ ಬಾಟಲ್ಗಳೆಲ್ಲ ಇಲ್ಲೆಲ್ಲ ಹಂಡಾಡ್ತಾ ಇದೆ. ಹಾ ಎಲ್ಲ ಪೀಸ್ ಪೀಸ್ ಆಯ್ತಾ ಇದೆ. ಸೊ ಇದು ಪರಿಸರದ ಮೇಲೆ ದುಷ್ಪರಿಣಾಮವು ಬೀರ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಎಷ್ಟು ಬಾಟಲ್ಗಳು ಬಿದ್ದಿದೆ ಗೊತ್ತಾ, ಡ್ರಿಂಕ್ಸ್ ಬಾಟಲ್ಗಳು. ಹಾ ಕುಡಿದು ತಿಂದು ಬಿಸಾಡಿ, ಅಯ್ಯೋ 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 ಅಯ್ಯೋ. ನೋಡಿ ಇಲ್ಲಿ ನೋಡ್ರಿ, ಫುಲ್ ಬಾಟ್ಲ್ ಇದು. ಹಾ ಇಲ್ಲಿ ನೋಡ್ರಿ, ಇಲ್ಲಿ ಹಾ ಸಿಕ್ಕಾಪಟ್ಟೆ ಬಾಟ್ಲಿದೆ ಇಲ್ಲಿ ನೋಡಿ. ಬಾಟ್ಲ್ ಆಯ್ತಕ್ಕಂಥವ್ರು ದಯವಿಟ್ಟು ಬನ್ನಿ, ಇಲ್ಲಿ ತುಂಬಾ ಬಾಟಲ್ಗಳು ಸಿಗುತ್ತೆ ನೋಡ್ರಿ. ಇಲ್ಲಿ ಫುಲ್ ಫುಲ್ ಬಾಟ್ಲೇ ಬಿದ್ದೈತೆ ಕಣ್ರಿ, ನಾನು ಇವತ್ತೇ ನೋಡ್ತಾ ಇರೋದು. ಹಾಂ ನೋಡ್ರಿ. ಸೊ ಈಗ ನನಗೆ ಸಮಯ ಇಲ್ಲ, ಮತ್ತೊಮ್ಮೆ ಒಂದು ವೀಡಿಯೋ ಪ್ಲೇ ಮಾಡ್ತೀನಿ. ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಬಾಟಲ್ಗಳು ಬಿದ್ದಿರ್ತವೆ ಇಲ್ಲಿ ತಾಳು ಬೆಟ್ಟದಲ್ಲಿ. ಇಲ್ಲಿ ಒಳಗಡೆ ಎಲ್ಲ ಎಸ್ತಾಡಿದ್ದಾರೆ ಅರಣ್ಯದ ಒಳಗಡೆ. ವಿಶೇಷವಾಗಿ ನೋಡಿ ಅರಣ್ಯದ ಒಳಗಡೆ ಎಲ್ಲ ಡ್ರಿಂಕ್ಸ್ ಬಾಟಲ್ಗಳನ್ನ ಬಿಸಾಡಿರ್ತಾರೆ. ಸೊ ಇದು ಯಾವುದೋ ಇಲ್ಲಿ ಒಂದು ತಂಡ ನಿರಂತರವಾದ ಕೃತ್ಯಗಳನ್ನು ಎಸಗುತ್ತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ಇಲ್ಲಿ ರಾತ್ರಿಯ ಸಮಯ ಒಂದು ವಾಕ್ ಒಂದು ವಾಚ್ ಮಾಡಿ ಇಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ಗಮನಿಸಿ. ಸೊ ಇದನ್ನೆಲ್ಲ ಗಮನಿಸಿ ದಯವಿಟ್ಟು ಇದರ ಕಡೆ ಗಮನವನ್ನ ಕೊಟ್ಟು ಸಂಬಂಧಪಟ್ಟವ್ರ ಮೇಲೆ ಒಂದು ಕ್ರಮಗಳನ್ನು ಜರುಗಿಸಿ. ಏನಿಲ್ಲ, ವಾರ್ನ್ ಮಾಡಿದ್ರೆ ಸಾಕು. ನೀವು ಒಂದ್ಸಲ ವಾರ್ನ್ ಮಾಡಿಬಿಟ್ರೆ ಅವ್ರು ಬರೋದಿಲ್ಲ. ಯಾಕಂದ್ರೆ ಇಲ್ಲಿ ಒಂಥರ ಕುಡಿಯೋಕ್ಕೆ ತಿನ್ನೋಕ್ಕೆ ಯೋಗ್ಯವಾಗದೆ ಅಂದ್ಬಿಟ್ಟು ಇಲ್ಲೆಲ್ಲ ಕೂತ್ಕೊಂಡು ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ಬಾಟ್ಲ್ಗಳೆಲ್ಲ ಬಿಸಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದೆಲ್ಲ ಬಹುಶಃ ನಾನು ಅಂದ್ಕೊಂಡಾಗ ಇದು ಪ್ರವಾಸಿಗರ ಒಂದು ಅವಲಕ್ಷಣಗಳಂತೂ ಅಲ್ಲ, ಎಲ್ಲೇ ಇಲ್ಲೇ ಸುತ್ತಮುತ್ತ ಇರ್ತಕ್ಕಂಥವ್ರದ್ದೇ ಈ ಕಾ ಕೃತ್ಯಗಳು ಅಂತ ಹೇಳ್ಬೋದು. ಯಾಕಂದರೆ ಪ್ರವಾಸಿಗರಾದರೆ ಎಲ್ಲೋ ಒಂದು ಟೈಮ್ ಕುಡ್ದು ಎತ್ತು ಬಿಸಾಡ್ಬಿಟ್ಟು ಹೋಗ್ತಾರೆ. ಸೊ ಇಲ್ಲಿ ನಿರಂತರವಾಗಿ ನೋಡಿ ಇದೇ ತರಹದ ಬಾಟಲಿಗಳು ಬಿದ್ದಿರ್ತವೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಒಳಗಡೆ ಎಲ್ಲ ತುಂಬ ಇದೆ. ಸೊ ಯಾವುದೋ ಒಂದು ಟೀಮು ಅಂದರೆ ಯಾವುದು ಏನು ಅಂತ ಗೊತ್ತಿಲ್ಲ, ಒಟ್ಟು ಯಾರೋ ಈ ಥರ ಒಂದು ಕೆಟ್ಟ ಕೃತ್ಯಗಳನ್ನು ಮಾಡಿ ಹೋಗ್ತಾ ಇದ್ದಾರೆ. ಇದ್ರ ಕಡೆ ದಯವಿಟ್ಟು ದಯವಿಟ್ಟು ರಾತ್ರಿಯ ಸಮಯ ಒಂದು ವಾಚ್ ಮಾಡೋದ್ರ ಕಡೆ ಗಮನ ಕೊಟ್ಟು ಇದರ ಯಾರಿದ್ದಾರೆ, ಏನು, ಯಾಕೆ ಈ ಥರ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಗಮನಿಸಿ. ಸೊ ಈ ಒಂದು ಪುಣ್ಯಕ್ಷೇತ್ರದ ಒಂದು ಪಾವಿತ್ರ್ಯತೆಯನ್ನು ಕಾಯ್ದುಕೊಳ್ಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ತೀವಿ. ಹಾಗೆ ನಮ್ಮ ಪರಿಸರ ಸಂರಕ್ಷಣೆಗಾಗಿ ದಯವಿಟ್ಟು ಯಾವುದೇ ತರಹದ ಪರಿಸರದ ಮೇಲೆ ದುಷ್ಪರಿಣಾಮ ಆಗದಂತೆ ತಡೆಯಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ.